ಇನ್ನು ಬೆಂಗಳೂರಿನಲ್ಲಿ ಜಿಬಿಎ ಅಧಿಕಾರಿಗಳಿಂದಲೇ ಬುದ್ಧಿಗೇಡಿ ಕೆಲಸ ಆಗಿದೆ. ರಸ್ತೆಯಲ್ಲಿ ಕಸ ಎಸೆಯೋರ ವಿರುದ್ಧ ಜಿಬಿಎ ದಂಡಾಸ್ತ್ರವನ್ನೇನೋ ಪ್ರಯೋಗ ಮಾಡ್ತಾ ಇದೆ, ಅಭಿಯಾನ ಎಲ್ಲ ಆಗ್ತಾ ಇದೆ. ಆದರೆ ರಸ್ತೆಯಲ್ಲೇ ಕಸ ತಂದು ಸುರಿತಿರುವಂತಹ ಪಾಲಿಕೆ ಒಂದ್ ಕಡೆ ಸಾಮಾನ್ಯ ಜನರು ಬೆಂಗಳೂರಿನ ಜನರ ಮೇಲೆ ದಂಡಾಸ್ತ್ರ ಹಾಕ್ತಾ ಇದ್ರೆ, ಇನ್ನೊಂದ್ ಕಡೆ ಪಾಲಿಕೆಯವರೇ ತಂದು ರಸ್ತೆಯಲ್ಲಿ ಕಸ ಸುರಿತಿದ್ದಾರೆ. ಜಯನಗರ ಎರಡನೇ ಬ್ಲಾಕ್ನಲ್ಲಿ ಆಗಿರುವಂತಹ ಪ್ರಾಬ್ಲಮ್ ಇದು. ಮನೆಗಳ ಮುಂಭಾಗ, ಫುಟ್ಪಾತ್, ರಸ್ತೆ ಬದಿ ಕಸದ ರಾಶಿ, ಏರಿಯಾದಲ್ಲಿ ಸಂಗ್ರಹಿಸಿದಂಥ ಕಸ ಅದನ್ನು ರಸ್ತೆ ಬದಿಗೆ ತಂದು ಸಿಬ್ಬಂದಿ ಸುರಿತಿದ್ದಾರೆ. ಪೌರಕಾರ್ಮಿಕರು ತೆಗೆದುಕೊಂಡು ಹೋಗ್ತಾರೆ ಅಂತ ಸಬೂಬು. ಎರಡು ಮೂರು ವಾರ ಆದರೂ ಕೂಡ ಕಸ ಅಲ್ಲೇ ಇದೆ. ಜಿ ಬಿ ಎಸ್ ಸಿಬ್ಬಂದಿ ಅದನ್ನು ತೆರವು ಮಾಡಿಲ್ಲ. ಬನ್ನಿ, ಸ್ಥಳೀಯರು ಇದ್ರ ಬಗ್ಗೆ ಮಾತನಾಡಿದ್ದಾರೆ, ನೋಡೋಣ.
ಟೈಮು ಯಾರ್ದಾದ್ರೂ ಮಿಸ್ ಆದರೆ ಎಲ್ಲಾದರೂ ಒಂದು ಲೊಕೇಶನ್ ಕೊಟ್ಟು ಆ ಕಲ ಕಸ ಕಲೆಕ್ಷನ್ಗೆ ಒಂದು ಗಾಡಿ ಆದರೂ ಒಂದು ಜಾಗ ಆದರೂ ನಿಯಮ ನೇಮಿಸಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಅವರು ಹಾಕೋದು ಕೆಟ್ಟದ್ದು ಅಲ್ಲೆಲ್ಲೋ ಹಾಕ್ತಾರೆ ಅಂದರೆ ಅದಕ್ಕೆ ಒಂದು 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 ಸ್ಥಳ ಮಾಡಿ ಕೊಟ್ರೇ ಹೆಚ್ಚು ಹೆಲ್ಪ್ಫುಲ್ಲು. Because ಎಲ್ಲರಿಗೂ ಇವಾಗ ಎಲ್ಲರಿಗೂ ಸಾಕಷ್ಟು ಕೆಲಸಗಳಿರ್ತವೆ. ಒಬ್ರಿಗೆ ಆಸ್ಪತ್ರೆಗೆ ಹೋಗೋಗಿರುತ್ತೆ, ಒಬ್ರಿಗೆ ಮಲ್ಕೊಂಡಿರ್ತಾರೆ, ವಯಸ್ಸಾದವ್ರು ಇರ್ತಾರೆ, ವಯಸ್ಸು ಯಂಗಾಗಿರೋರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಕೆಲಸದ ಟೈಮಿಂಗ್ ಅವ್ರದ್ದು ಹೆಂಗಿರುತ್ತೆ ಹೇಳೋಕ್ಕಾಗಲ್ಲ, ವಯಸ್ಸಾದವ್ರು ಅದೆಲ್ಲ ಮಾಡೋಕ್ಕಾಗಲ್ಲ. ಮತ್ತು ದೊಡ್ಡ ಜಾಗ ಚಿಕ್ಕ ಜಾಗ ಅನ್ನೋದಲ್ಲ, ಎಲ್ಲರಿಗೂ ಕೆಲಸದವ್ರು ಇರಲೇಬೇಕು ಅಂತಿಲ್ಲ.
ಈ ಮನೆ ಮುಂದೆ ಇರೋ ಕಸ ನೋಡಿ ನೋಡಿ ನಂಗೆ ಬೇಜಾರಾಗಿ ಸುಮಾರು ಸತಿ ಕಂಪ್ಲೇಂಟ್ ಮಾಡಿದ್ದೀನಿ, ಯಾರು ಏನು ಮಾಡಿಲ್ಲ. ಒನ್ ಫೈವ್ ತ್ರೀ ತ್ರೀಗೆ ರಿಜಿಸ್ಟರ್ ಮಾಡಿದ್ದೀನಿ. ಅವರು ಇಬ್ಬರು ಮಾರ್ಷಲ್ ಹೆಸರು ಕೊಟ್ಟರು, ಮಾರ್ಷಲ್ದು ಫೋನ್ ಮಾಡಿದ್ರೆ ಅವ್ರು ರೆಸ್ಪಾಂಡ್ ಮಾಡಿಲ್ಲ. ಅದಕ್ಕೆ ತಿರ್ಗಾ ಇನ್ನೊಂದು ಕಂಪ್ಲೇಂಟ್ ಮಾಡಿದಾಗ ಅವ್ರ ಸೂಪರ್ವೈಸರ್ ಯಶವಂತ್ ಅಂತ ಕೊಟ್ಟರು, ಅವರು ಏನೂ ಮಾಡಿಲ್ಲ. ಈ B B M P ward office ಇಲ್ಲೇ ಇದೆ, ಕಮಿಷನರ್ ನೋಡೋಣ ಅಲ್ಲಿ ಹೋಗೋಣ ಅಂತ. ಯಾರು ಹೆಲ್ತ್ ಇನ್ಸ್ಪೆಕ್ಟ್ರು ಯಾರು ಏನು ಮಾಡಬೇಕು ಅಂತ ಹೋದರೆ ಅಲ್ಲಿ ಯಾರು ಪ್ರಾಪರ್ ರೆಸ್ಪಾನ್ಸೇ ಇಲ್ಲ, ನನಗೇನು ಸಿಗ್ತೇ ಇಲ್ಲ. ಯಾರು ರೋಡಲ್ಲಿ ಕಸ ಹಾಕ್ತಾರೋ ಅವ್ರ ಮನೆ ಮುಂದೆ ಹೋಗಿ ಅವ್ರಿಗೆ ಕಸ ಹಾಕೋದು ಅಂತ. ವೆರಿ ಗುಡ್. ಅದೇ ಥರ ನಾವು ಬಿ ಬಿ ಎಂ ಪಿನವ್ರು ಎತ್ತಿಲ್ಲ ಅಂದರೆ ಆ ಕಸ ನಾವು ಎಲ್ಲಿಗೆ ಹಾಕಬೇಕು, ಹೆಂಗೆ ಹಾಕಬೇಕು? ಅವರೇ ಹೇಳ್ಬಿಡ್ಲಿ, ನಮ್ಮ ಕಮಿಷನರ್ ಆಫೀಸ್ ಮುಂದೆ ಹಾಕ್ಬಿಡಿ ಅಂತ ತೊಗೊಂಡೋಗಿ ಎಲ್ಲ ನಾವು ದುಡ್ಡು ಕೊಟ್ಟು ಒಂದು ಲಾರಿನಲ್ಲಿ ಕಲೆಕ್ಟ್ ಮಾಡಿ ಹಾಕ್ಬೋದು. ಆಮೇಲೆ ಈಗ ನೀವು ನೋಡಿದಾಗ ನನಗನ್ಸಿದ್ದು, ಇವು ಬರೀ ಇವ್ರ ಮನೆ ಮುಂದೆ ಅಲ್ಲ.
ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಸಿಲಿಕಾನ್ ಸಿಟಿ ಬೆಂಗಳೂರಿನ ಕಸದ ಸಮಸ್ಯೆಗೆ ಮುಕ್ತಿಯನ್ನು ಕೊಡೋದಕ್ಕೆ ಜಿ ಬಿ ಎ ಹಾಗೆ ಘನತ್ಯಾಜ್ಯ ವಿಭಾಗ ಕಳೆದ ಆ ಒಂದು ವಾರದಿಂದ ಕೂಡ ಒಂದು ವಿಶೇಷ ಅಭಿಯಾನವನ್ನು ಮಾಡ್ತಾರೆ. ಅಂದ್ರೆ ಎಲ್ಲೆಲ್ಲಿ ಕಸವನ್ನು ಸುರಿತಾರೋ ಅವರಿಗೆ ದಂಡವನ್ನು ವಿಧಿಸೋ ಜೊತೆಗೆ ಅವರ ಮನೆ ಮುಂದೆನೆ ಕಸವನ್ನು ಸುರಿತಾರೆ. ಆದ್ರೆ ಬೆಂಗಳೂರಿನ ಜಯನಗರ ಏನಿದೆ ಪ್ರತಿಷ್ಠಿತ ಬಡಾವಣೆ, ಈ ಏರಿಯಾ ಜನರಿಗೆ ಜಿ ಬಿ ಎ ಸಿಬ್ಬಂದಿಯಿಂದಲೇ ಕಂಟಕ ಎದುರಾಗಿರುವಂಥದ್ದು. ನಾನೀಗ ಜಯನಗರ ಸೆಕೆಂಡ್ ಬ್ಲಾಕ್ನಲ್ಲಿ ಇದ್ದೀನಿ. ಇಲ್ಲಿ ಗಮನಿಸ್ತಾ ಇದ್ದೀರಾ, ಇಲ್ಲಿ ಸಾಕಷ್ಟು ಮನೆಗಳಿವೆ. ಆ ಮನೆಗಳ ಮುಂಭಾಗದಲ್ಲೇ ಆ ಕಸದ ರಾಶಿ ಬಿದ್ದಿರುವಂಥದ್ದು. ಇದು ಒಂದು ದಿನದ ಕಥೆಯಲ್ಲ, ಆ ಪ್ರತಿನಿತ್ಯ ಕೂಡ ಇಡೀ ಏರಿಯಾ ಕಸವನ್ನ ಜಿ ಬಿ ಎನ ಪೌರ ಕಾರ್ಮಿಕರು ಗುಡಿಸಿ ತಂದು ಈ ರೀತಿಯಲ್ಲಿ ಆಗ್ತಾ ಇದ್ದಾರೆ ಅನ್ನೋ ಆರೋಪ ಈಗ ಕೇಳ್ಬರ್ತಾ ಇರುವಂಥದ್ದು. ಯಾಕಂದ್ರೆ ಆ ಎಲ್ಲಾ ಕಡೆಯಿಂದ ಕಸವನ್ನ ಸಂಗ್ರಹ ಮಾಡ್ತಾರೆ, ಆದ್ರೆ ಮಾಡಿದಂಥ ಆ ಕಸವನ್ನ ತಂದು ಈ ರೀತಿ ಮನೆಗಳ ಮುಂದೆ ಇರುವಂಥ ಖಾಲಿ ಜಾಗದಲ್ಲಿ ಆ ರಸ್ತೆಗಳ ಬದಿಯಲ್ಲಿ ಸುರಿದು ಹೋಗ್ತಾ ಇರುವಂಥದ್ದು ಈಗ ಇಲ್ಲಿಯ ನಿವಾಸಿಗಳಿಗೆ ಸಂಕಷ್ಟವನ್ನ ತಂದಿಟ್ಟಿದೆ. ಸದ್ಯ ಗಮನಿಸ್ತಾ ಇದ್ದೀರಾ, ಇದು ಮುಖ್ಯ ರಸ್ತೆ. ಮುಖ್ಯ ರಸ್ತೆ ಪಕ್ಕದಲ್ಲೇ ಇರುವಂತ ರಸ್ತೆಯ ಒಂದು ಭಾಗದಲ್ಲಿ ಆ ಎಲ್ಲಾ ಕಸವನ್ನ ಕೂಡ ತಂದು ಚೀಲಗಳಲ್ಲಿ ಸುರಿದು ಹೋಗಿರುವಂಥದ್ದು. ಒಂದ್ ಕಡೆ ಆ ರಾತ್ರಿ ವೇಳೆಯಲ್ಲಿ ಆ ಜನರ ಕಸವನ್ನ ತಂದು ಸುರಿದ್ರೆ, ಮತ್ತೊಂದ್ ಕಡೆಯಲ್ಲಿ ಜಿ ಬಿ ಎ ಸಿಬ್ಬಂದಿಗಳೇ ಈ ರೀತಿ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಈಗ ಇಲ್ಲಿಯ ನಿವಾಸಿಗಳಿಂದ ಕೇಳಿಬರ್ತದೆ. ಜೊತೆಗೆ ಈ ಬಗ್ಗೆ ಸಾಕಷ್ಟು ಬಾರಿ ಇಲ್ಲಿಯ ಮಾರ್ಷಲ್ಗಳು ಹಾಗೆ ಅಧಿಕಾರಿಗಳಿಗೂ ಕೂಡ ಗಮನಕ್ಕೆ ತರುವ ಕೆಲಸವನ್ನ ನಿವಾಸಿಗಳು ಮಾಡಿದ್ದಾರೆ. ಆದ್ರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಇದು ಈಗ ನಿವಾಸಿಗಳಿಗೆ ಆ ಸಮಸ್ಯೆಯನ್ನ ತಂದಿಟ್ಟಿರುವಂಥದ್ದು. ಯಾಕಂದ್ರೆ ಆ ಒಂದ್ ಕಡೆ ಆ ಎಲ್ಲಂದ್ರಲ್ಲಿ ಕಸ ಬಿಸಾಕೋರ್ಗೆ ದಂಡವನ್ನ ಹಾಕಿ ಬಿಸಿ ಮುಟ್ಟಿಸೋ ಕೆಲಸವನ್ನ ಜಿ ಬಿ ಎ ಮಾಡ್ತಾ ಇದೆ. ಆದ್ರೆ ಅವರೇ ಮಾಡಿದ ತಪ್ಪಿಗೆ ಶಿಕ್ಷೆಯನ್ನ ಕೊಡೋರು ಯಾರು ಅನ್ನೋ ಪ್ರಶ್ನೆಯನ್ನ ಈಗ ಸಾರ್ವಜನಿಕರು ಕೇಳ್ತಾ ಇರುವಂತದ್ದು. ಸದ್ಯ ಈಗ ಆ ಎಚ್ಚೆತ್ಕೊಂಡು ಇಲ್ಲಿ ಆಗ್ತಿರುವಂತ ಸಮಸ್ಯೆಯನ್ನ ಇನ್ನಾದ್ರೂ ಬಗೆಹರಿಸ್ತಾರ, ಜೊತೆಗೆ ಕಸದ ನಿರ್ವಹಣೆಯನ್ನ ಸರಿಯಾಗಿ ಮಾಡ್ತಾರ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಿದೆ. ಕ್ಯಾಮ್ರಾ ಪರ್ಸನ್ ಮಾಂತೇಶ್ ಜೊತೆ ಶಾಂತ್ ಮೂರ್ತಿ, ಟಿವಿ ನೈನ್, ಬೆಂಗಳೂರು.